ಮರಂದೋಡ ಗ್ರಾಮದ ಶ್ರೀ ಕೇಕುಮಾನಿ ಭಗವತಿ ದೇವರ ಸನ್ನಿಧಾನಕ್ಕೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭ ಈ ಭಾಗದ ಶಾಸಕರ ಅನುದಾನದಲ್ಲಿ ನಿರ್ಮಾಣಗೊಂಡ ಎಂಟು ಲಕ್ಷ ರೂಪಾಯಿ ಮೊತ್ತದ ರಸ್ತೆಯನ್ನು ಉದ್ಘಾಟಿಸಿದರು. ಕ್ಷೇತ್ರದ ಭಗವತಿ ದೇವರಲ್ಲಿ ಪ್ರಾರ್ಥಿಸಿದ ಶಾಸಕರು ಕ್ಷೇತ್ರದ ಅಭಿವೃದ್ಧಿ ಮತ್ತು ಸುರಕ್ಷತೆಗೆ ಹಾಗೂ ಈ ಬಾರಿಯ ಮಳೆಗಾಲ ಸುಸೂತ್ರವಾಗಿ ಯಾವುದೇ ಹಾನಿಯನ್ನು ಉಂಟು ಮಾಡದೆ ಜನರ ಬಾಳಿಗೆ ಸುಖ ಶಾಂತಿಯನ್ನ ನೀಡಲಿ ಅಂತ ಪೂಜೆಯನ್ನ ಸಲ್ಲಿಸಿದರು.
ಸರಿ ಬಿಡ್ತಾರೆ. ನಂಗಡ ಶಾಸಕನ ಈಗ ಬಂದಿತ್ತು ಮರಂದೋಡ ಗ್ರಾಮಕ್ಕೆ. ಮರಂದೋಡ ಗ್ರಾಮಕ್ಕೆ ನಂಗೆ ஒரு ಬೇಡಿಕೆ ಇಟ್ಟು ನಂಗಡ ಕೇಕುಮನಿ ನಮ್ಮೆ ಬಂತು ನಮ್ಮೆ ಬಂದ ನಂಡು ನಂಗಡ ರೋಡ್ ಬಾರಿ ಕಷ್ಟ ಉಂಟು. ಆ ಕಷ್ಟ ಉಂಡ ನಂಗೆ ನಂಗೆ ಪೋಯ್ತಲ್ಲಿ ಅಂಗಡ ಮನವಿ ಕೇಟಿದಾಪಕ ನಂಗೆ ನಂಗೆ ದುಂಬದ ಖುಷಿಲಿ ನಂಗಕ್ಕೆ ஒரு எட்டு ಲಕ್ಷ ರೂಪಾಯಿ ಹತ್ರ ನಂಗೆ ಕಾಮಗಾರಿ ಮಾಡಿದಂತೆ. ಹಂಗಕ್ಕೆ ನಂಗಡ ಕಾನೂನು ಸಲಹೆಗಾರ ಅಂತ ಎಸ್ ಪೊನ್ನಣ್ಣಂಗೆ ನಂಗೆ ಹೃತ್ಪೂರ್ವಕ ವಂದನೆಯನ್ನು ಅರ್ಪಿಸಿಟ್ಟು. ಅದಲ್ಲದೆ ನಂಗಡ ಈಗ ಚೋಯ ಮಾಡಂಡ ಕಿದಿಯ ಮನೆ ರೋಡ್ಗೆ ದಂಡ ಲಕ್ಷ ರೂಪಾಯಿ ತಂತು. ಅದಲ್ಲದೆ ಪುನಃ ಇನ್ನೂರು ಅದೇ ರೋಡ್ಗೆ ಇನ್ನೂರು ದಂಡ ಲಕ್ಷ ರೂಪಾಯಿ ತಂತು. ಅಂಕ ಅದಂಗ ನಂಗಡ ಮನೆ ಕರಡ ಪರವಾಯ್ತು ಧನ್ಯವಾದ ಅರ್ಪಿಸಿಟ್ಟು. ಅದಲ್ಲದೆ ನಂಗಡ ಕೆರೆತಟ್ಟು ಪೋಪರ ರೋಡ್ ಅದಂಗ ಸಮೇತ ಪಿದನ್ ತಟ್ಟು ಕೆರೆತಟ್ಟು ರೋಡ್ಗೆ ಅದಂಗ ஒரு அஞ்சு ಲಕ್ಷ ಪ್ಲಸ್ ஒரு ದಂಡ ಲಕ್ಷ ಅಂದನಾಯ್ತು. ಅದಂಗ ஒரு ಎಟ್ಟು ಲಕ್ಷ ರೂಪಾಯಿ ಹತ್ರ ಪಕ್ಕ ಕಾಮಗಾರಿ ತಂತು. ಹಂಗು ನಂಗೆ ಹೃತ್ಪೂರ್ವಕ ವಂದನೆಯನ್ನು ಅರ್ಪಿಸಿಟ್ಟವ. ಅದು ಅಲ್ಲದೆ ನಂಗಡ ಮೇರೆಂಡ ಕೊಪ್ಪರ ರೋಡ್ಗೆ ಅದಂಗ ஒரு ಮೂರು ಲಕ್ಷ ರೂಪಾಯಿ ಕಾಂಕ್ರೀಟ್ ಡಾಮರೀಕರಣ ಮಾಡಿತಂತೆ. ಅದಂಗು ನಂಗಡ ಊರ್ ಕರಡ ಪರವಾಯ್ತು ಹೃತ್ಪೂರ್ವಕ ವಂದನೆಯನ್ನು ಅರ್ಪಿಸಿಟ್ಟೈ. ಅದು ಅಲ್ಲದೆ ಎಲ್ಲಡ ಊರ್ ಕರಡವ್ರ ಸಲಹೆ ಇಂತ ಎಂತ ಈ ರೋಡ್ ಬಾರಿ ತೊಂದರೆ ನಿಂತು ಗಾಡಿ ಓಡಿ ಕಳಿಪಕ್ಕೆ ಬಾರಿ ಕಷ್ಟ ಆಯ್ತು ಇಂತ ನಂಗಡ ಪೊನ್ನಣ್ಣ ಸರ್ನ ಪೋಯ್ತು ಕಪಾಪಗ ನೀ ಮಾಡಿ ನೀನು ஒரு ಎಟ್ಟು ಲಕ್ಷ ರೂಪಾಯಿ ತಂದಂಗ ನಂಗಡ ಊರು ಕರಡ ಪರವಾಯ್ತು ನಂಗಡ ಕಕ್ಮನಿ ದೇವ ಹಿಂಗಕ್ಕೆ ಯಾಯ ಐಶ್ವರ್ಯ ತಂತು ಕಾಪಾಡಿ ತರಂಡೋಣಿ ನಂಗಡ ಮಾರ್ಚಂಡ ಮಾರ್ಚಂಡ ಕಾಮಗಾರಿ ಇನ್ನೂ ಚೆನ್ನ ಕಾಮಗಾರಿ ಉಂಡು ಹಣೆ ಇನ್ನೂ ಚೆನ್ನ ಮಾಡಿ ತರಂಡು ಎಲ್ಲ ಊರು ಕರಡ ಪರವಾಯ್ತು ನಂಗೆ ಕೇಟಂಡು ನಂಗಡ ದೇವಸ್ಥಾನಕ್ಕೆ ಬರ್ದಂತ.
ಈ ಸೈಡ್ ನೋಡುದು ಪುನಃ ದಂಡನ್ ಕುರಿ ಇಟ್ಕೊಂಡು ಈ ಕಡೆ ಬಂದಾಗ ಬಂದಾಗ.
ಈ ಸಂದರ್ಭ ಚುನಾಯಿತ ಪ್ರತಿನಿಧಿಗಳು, ದೇವಸ್ಥಾನದ ತಕ್ಕ ಮುಖ್ಯಸ್ಥರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.